Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಕ್ಯಾಟ್ ಲಾಕ್ ಮೀನು ಕರಿ ಮಾಡಿದ್ದೀನಿ. ಅಂದರೆ ಕ್ಯಾಟ್ ಲಾಕ್ ಮೀನಲ್ಲಿ ಒಂದು ಗ್ರೇವಿ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ. ಕ್ಯಾಟ್ಲಾಕ್ ತೊಗೊಂಡಿದ್ದೀನಿ. ಇದು ಸುಮಾರು 1 kg ಅಷ್ಟಿದೆ. ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಇದಕ್ಕೆ ಸಿಂಪಲ್ಲಾಗಿ ನಾನು ನೋಡಿ ಏನೇನು ಹಾಕ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು, ಟೊಮೊಟೊ ಒಂದು ತೊಗೊಂಡು, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆಯೇ ಇದೆಲ್ಲ ಕಟ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಒಂದು, ಹಾಗೆ ಕಾಳು ಮೆಣಸು 1 ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಇಷ್ಟನ್ನು ನಾನು ರುಬ್ಕೋಬೇಕು. ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನೋಡಿ, ಮೆಣಸು ಕೂಡ 1 ಸ್ಪೂನ್ ಇದೆ ಇದು. ಒಂದು ಬೆಳ್ಳುಳ್ಳಿ ಪೂರ್ತಿ ಹಾಕ್ಕೋಬೇಕಾಗುತ್ತೆ. ಜೀರಿಗೆ ನಿಮಗೆ ಇಷ್ಟ ಇದ್ದರೆ ಇವಾಗಲೇ ರುಬ್ಬಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇದು ರುಬ್ಬಿದಾಗಿದೆ ನೋಡಿ. ಸ್ವಲ್ಪ ಅಷ್ಟೇ ನಾನು ಗ್ರೇವಿ ಮಾಡ್ಕೊಂಡಿರೋದು. ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಸೊ ಇದಾಗಿದೆ. ಇವಾಗ ನಾವು ಏನು ಮೀನಿದೆಯಲ್ಲ, ಕ್ಯಾಟ್ಲಾಕ್ ಮೀನು, ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಕ್ಲೀನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸ್ಮೆಲ್ಲೇನಿರಲ್ಲ ಇದೆ ಆ್ಯಕ್ಚುಲಿ. ಅಕಸ್ಮಾತ್ ಸ್ಮೆಲ್ ಬರುತ್ತೆ ಅಂದ್ರೂ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಡಿಮೆ ಆಗುತ್ತೆ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಖಾರ ಹಿಡ್ದಿರುತ್ತೆ ಅಂತ ಒಂದು 5 ನಿಮಿಷ ಇದು ಮ್ಯಾರಿನೇಟ್ ಮಾಡಿಡೋಣ. ಹಾಗೆಯೇ ಖಾರ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಹಾಗೆಯೇ 1-1.5 ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. 1 kgಗೆ ಇಷ್ಟು ಸಾಕಾಗುತ್ತೆ. ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ. ಇದನ್ನು ನೀಟಾಗಿ ಕಲಸಿಡಿ. ಅಂದರೆ ಒಂದು 5 ನಿಮಿಷ ಸಾಕು. ನೋಡಿ, ಈ ಥರ ಕ್ಲೀನಾಗಿ ಕಲಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡಿ. ಓಕೆ, ನೋಡಿ ಹೀಗೆ. ಜಾಸ್ತಿ ಇದರಲ್ಲಿ ಮುಳ್ಳು ಇರಲ್ಲ, ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ಹಾಗೆ ಒಂದು ಬಾಣಲೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಫ್ರೈ ಆಗಬೇಕು. ಹಾಗೆಯೇ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡು ಕಟ್ ಮಾಡಿರೋದು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಹುಣಸೆ ಹುಳಿ ಕೂಡ ಹಾಕ್ಕೋಬೋದು. ನಾನು ಟೊಮೊಟೊ ಹಣ್ಣು ಮಾತ್ರ ಹಾಕ್ಕೊಂಡು ತೋರಿಸಿದ್ದೀನಿ. ಚೂರು ಅರಿಶಿನ ಹಾಕ್ಕೊಳ್ಳಿ, ಮೊದಲೇ ಹಾಕಿದ್ವಲ್ಲ ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ಳಿ ಅರಿಶಿನ. ನೋಡಿ, ಇವಾಗ ಏನೋ ರುಬ್ಬಿದ್ವಲ್ಲ ನಾವು ಮಸಾಲೆ, ಅದನ್ನು ನಾವು ಹಾಕ್ಕೊಳ್ಳೋಣ. ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿದ್ವಲ್ಲ, ಈರುಳ್ಳಿ ಟೊಮೊಟೊ 4 ಹಾಕಿದ್ದು. ಅದು ರುಬ್ಬಿರೋ ಅಂಥ ಒಂದು ಮಸಾಲೆನ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿ ಎಷ್ಟು ಬೇಕು ನೋಡಿ ನೀರು ಹಾಕ್ಕೊಳ್ಳಿ. ಕೆಲವರು ಕಾಯಿ ಹಾಕ್ತಾರೆ, ಕಾಯಿ ಹಾಕಿದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಕೆಲವರು ಕಾಯಿ ಹಾಕ್ಕೊಂಡು ತುಂಬ ಜನ ಇದ್ದರೆ ಬೇಕಾಗುತ್ತೆ ಅಂತ ಮಾಡಿಕೊಂಡ್ರೆ ಕಾಯಿ ಹಾಕ್ಕೋಬೋದು. ಹಾಗೆಯೇ ನೋಡಿ, ಇದು ಖಾರ ಪುಡಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಧನಿಯಾ ಪುಡಿ 1 ಸ್ಪೂನಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಕುದಿಬೇಕು. ಕುದಿ ಬಂದಮೇಲೆ ನೀವು ಏನು ನಾವು ಮೀನು ಇಟ್ಕೊಂಡಿದ್ವಲ್ಲ ಕ್ಯಾಟ್ಲಾಕ್ ಮೀನು, ಅದನ್ನು ಹಾಕ್ಕೊಳ್ತಾ ಹೋಗೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಕುದಿ ಬಂದಮೇಲೆ ಹಾಕ್ಕೊಳ್ಳಿ, ಏಕೆಂದರೆ ಮೀನು ಜಾಸ್ತಿ ಹೊತ್ತು ಬೇಯಲ್ಲ, ಒಂದು 5 ನಿಮಿಷದಲ್ಲಿ ಇದು ಚೆನ್ನಾಗಿ ಬೆಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಮೊದಲೇ ಗ್ರೇವಿ ಏನಿತ್ತು ಅದನ್ನು ನಾವು ಮೊದಲೇ ಕುದಿ ಬರಬೇಕು. ಕುದಿ ಬರೋವರೆಗೂ ನಾವು ಮೀನು ಹಾಕಕ್ಕೆ ಹೋಗಬೇಡಿ. ತೆಂಗಿನಕಾಯಿ ಅದೇ ಹೇಳಿದ್ದಲ್ಲ, ತೆಂಗಿನಕಾಯಿ ಜಾಸ್ತಿ ಜನ ಇದ್ದರೆ ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಒಂದೆರಡು ಮೂರು ಜನ ಅಂದರೆ ಇದು ಸಾಕು. ಸ್ವಲ್ಪ ಗಟ್ಟಿಗೂ ಇರುತ್ತೆ, ಚೆನ್ನಾಗಿರುತ್ತೆ ಗ್ರೇವಿಯಾಗಿ. ನೋಡಿ, ಇದು ಈ ಥರ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಇದು ಬೆಂದರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಹಾಗೆ ಹಸಿಮೆಣಸಿನ್ಕಾಯಿ ಒಂದೆರಡು ಮೇಲೆ ಸುಮ್ಮನೆ ಹಾಕ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಇದು ಎಷ್ಟು ಬೇಗ ಬೆಂದಿರುತ್ತೆ ಅಂದರೆ ಒಂದು ಹಂಗೋಗಿ ಹಿಂಗೆ ಬರೋಷ್ಟೊತ್ತಿಗೆ ಇದು ಆ್ಯಕ್ಚುಲಿ ಬೆಂದಾಗಿರುತ್ತೆ ಕಣ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ಇಷ್ಟೇ ಸಾಕು ಅಂದರೆ ನೀವು ಇಷ್ಟಕ್ಕೆ ಆಫ್ ಮಾಡ್ಕೋಬೋದು. ಇಲ್ಲ ಇನ್ನು ಸ್ವಲ್ಪ ಗಟ್ಟಿ ಆಗಲಿ ಅಂತಂದರೆ ಇನ್ನೊಂದು 2 ನಿಮಿಷ ಗಟ್ಟಿ ಆಗೋವರೆಗೂ ನೀವು ಕುದಿಸ್ಕೋಬೋದು. ನೋಡಿ, ಈಗ ಬೆಂದಿದೆ ಫಿಶ್ಶು. ತಲೆ ಬುರುಡೆ ನೋಡಿ, ಇದು ಕೂಡ ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಾಗಿದೆ, ರುಚಿ ಕೂಡ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ಮಾಡ್ಕೊಳ್ಳಿ. ನಾನು ಕ್ಯಾಟ್ಲಾಕ್ ಮೀನಿಂದ ಒಂದು ಗ್ರೇವಿ ಮಾಡಿದ್ದೆ, ಒಂದು ಮೀನಿನ ಕರಿ. ನಿಮಗೆಲ್ಲರಿಗೂ ಇಷ್ಟ ಆದರೆ ವನಿ ಅಭಿರುಚಿಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನೋಡಿ, ಈ ಒಂದು ಕ್ಯಾಟ್ಲಾಕ್ ಮೀನಿನ ಗ್ರೇವಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗಂತೂ ಹೇಳಿ ಮಾಡಿಸಿದಂಥ ಒಂದು ಗ್ರೇವಿ ಇದು. ಚಪಾತಿ ಮತ್ತು ಏನು ಪೂರಿಗೂ ಇದು ಆ್ಯಕ್ಚುಲಿ ಚೆನ್ನಾಗಿ ಬರುತ್ತೆ. ನೋಡಿ, ಪರೋಟಾಗಂತೂ ತುಂಬ ಚೆನ್ನಾಗಿರುತ್ತೆ, ವೈಟ್ ರೈಸಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಯಾವುದೇ ಸೀಸನ್ ಅಂತೇನಿಲ್ಲ, ಎಲ್ಲ ಟೈಮಲ್ಲೂ ಇದು ನೀವು ಫುಡ್ಡು ಈ ಒಂದು ಫಿಶ್ಶು ಯೂಸ್ ಮಾಡ್ತಾ ಇರ್ಬೋದು. ತುಂಬ ಹೆಲ್ತಿಯಾದ ಫುಡ್ಡು, ಮುಳ್ಳು ಜಾಸ್ತಿ ಇರಲ್ಲ. ಹಾಗಾಗಿ ಇದು ಕ್ಯಾಟ್ಲಾಕ್ ಮೀನನ್ನು ಎಲ್ಲರೂ ಇಷ್ಟಪಟ್ಟೇ ಪಡ್ತಾರೆ, ಮಕ್ಕಳಿಗೂ ಕೂಡ ಇದನ್ನು ತಿನ್ನಿಸ್ಬೋದು. ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಸಿಂಪಲ್ಲಾಗಿ ನಾನು ಮಾಡಿದ್ದೀನಿ, ಅದರಲ್ಲೂ ಹುಣಸೆ ಹುಳಿ ಹಾಕದೇ ನಾನು ಮಾಡಿರೋಂಥ ಒಂದು ಕ್ಯಾಟ್ಲಾಕ್ ಮೀನಿನ ಒಂದು ಗ್ರೇವಿ ಅಥವಾ ಕರಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಇಷ್ಟ ಆಗಿರುತ್ತೆ. ತುಂಬ ರುಚಿಯಾಗಿ ಬಂದಿದೆ ಇದು, ನೀವು ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗುತ್ತೆ. ಓಕೆ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ, ವನಿ ಅಭಿರುಚಿಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಹಾಗೆ ಮುಂದಿನ ವೀಡಿಯೋಗಳು, ಹಾಗೆ ನಾನು ಕೆಲವು ರೀಲ್ಸ್ ಕೂಡ ಮಾಡ್ತಾಯಿರ್ತೀನಿ, ಅದನ್ನು ಕೂಡ ನೋಡಿ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ನೋಡಿ, ಸಿಂಪಲ್ಲಾಗಿ ನೋಡಿ ಈ ಥರ ಬಿಡಿಸ್ಕೋಬೋದು, ಮುಳ್ಳು ಜಾಸ್ತಿ ಇರಲ್ಲ ಇದರಲ್ಲಿ ಆ್ಯಕ್ಚುಲಿ. ನೋಡಿ, ಮುಳ್ಳು ಜಾಸ್ತಿ ಇರಲ್ಲ, ಸಿಂಪಲ್ಲಾಗಿ ಈ ಥರ ಬಿಡಿಸ್ಕೊಂಡು ನಾವು ಟೇಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಇದು, ರುಚಿಯಾಗಿದೆ ಇದು ಕೂಡ. ಒಂದು 10 ನಿಮಿಷದಲ್ಲೇ ಇದು ಮಾಡ್ಬೋದು. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Okay, thank you, bye.